ಫಣೀಂದ್ರ ಅವರೇ, ಈಗ ಇಲ್ಲಿ ಎವಿಡೆನ್ಸ್ಗಳ ಒಂದು ವಿಚಾರ ಅಂತ ಬಂದಾಗ ಒಂದು ಪ್ರತ್ಯಕ್ಷ ಸಾಕ್ಷಿಗಳು, ನಮಗಿರ್ತಕ್ಕಂಥ ಮಾಹಿತಿ, ಇಲ್ಲಿ ಆ ಶೆಡ್ಡನ್ನ ಕಾವಲುಗಾರ ಅದು ಬಿಟ್ಟುಬಿಟ್ರೆ, ಕಾವಲುಗಾರನ್ನ ಬಿಟ್ಟುಬಿಟ್ರೆ ಇನ್ಯಾರೋ ಪ್ರತ್ಯಕ್ಷವಾಗಿ ಕಣ್ಣಾರೆ ಕಂಡವರು ಅಂತ ಇದ್ದರೆ ಈ ಗ್ಯಾಂಗ್ನವರೇ ಕಂಡಿರ್ಬೇಕು, ಅದನ್ನು ಈ ಇಡೀ ಗ್ಯಾಂಗ್ನವರೇ ಕಂಡಿರಬೇಕು. ಇದರಲ್ಲಿ ಮಾಫಿ ಸಾಕ್ಷಿಗಳು ಅಂತ ಕೂಡ ಬರ್ತಾರೆ. ಇದಲ್ಲದೇ ಇದ್ದರೆ ನಾವು ಪೂರ್ತಿ ಅವಲಂಬಿಸಬೇಕಾಗಿರೋದನ್ನೇ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಗ್ಗೆ ಅವಲಂಬಿಸಬೇಕಾಗತ್ತೆ, ಇಲ್ಲದೇ ಇದ್ದರೆ ಡಿಜಿಟಲ್ ಎವಿಡೆನ್ಸ್ಗಳ ಬಗ್ಗೆ ನಾವು ಅವಲಂಬಿಸಬೇಕಾಗತ್ತೆ, ಇಲ್ಲ FSL report ಬಗ್ಗೆ ಅವಲಂಬನೆ ಆಗಬೇಕಾಗತ್ತೆ ನಾವು. ಸೊ ಇವುಗಳ ತೂಕ ಒಂದು murder case ಲ್ಲಿ ಹೇಗಿರುತ್ತೆ ಅಂತ ನಿಮ್ಮ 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 ಸಂಪರ್ಕ ಸಾಧ್ಯವಾಗ್ತಿಲ್ಲ ಫಣೀಂದ್ರ ಅವರೇ, ನಿಮ್ಮ ವಾಯ್ಸು ಕೇಳಿಸ್ತಾ ಇಲ್ಲ ನನಗೆ. ಮತ್ತೆ ಸಂಪರ್ಕ ಮಾಡ್ತೀವಿ, ನಾನು ಮತ್ತೆ ಸಂಪರ್ಕ ಮಾಡ್ತೀವಿ.
ಗಳಲ್ಲಿ ರೇಪ್ ಕೇಸ್ಗಳಿದ್ದಾಗ ನಿಮಗೆ ಐ ವಿಟ್ನೆಸ್ಗಳಿರೋದಿಲ್ಲ.
ಹಾಂ ಹಾಂ ಮಾತಾಡಿ. ಓಕೆ.
ಇನ್ಕ್ಲೂಡಿಂಗ್ ಅವರ್ ಡೆಲ್ಲಿ ನಿರ್ಭಯಾ ಕೇಸಲ್ಲಿ ಬಸ್ಸಲ್ಲಿದ್ದಂಥ ಅಷ್ಟು ಜನನೂ ಅದರಲ್ಲಿ ಅಕ್ಯೂಸ್ಗಳೇನೆ.
ಹ್ಞೂ ಹ್ಞೂ
So here is when we discuss about corroborative and circumstantial ಎವಿಡೆನ್ಸಸ್ಗಳು.
ಹ್ಞೂ ಹ್ಞೂ ಓಕೆ.
ಎಲ್ಲ ಕೇಸ I ವಿಟ್ನೆಸಸ್ಗಳ ನೆಸೆಸಿಟಿ ಇರೋದಿಲ್ಲ, but eye witness will add on the value for the corroborative evidences ಅಷ್ಟೇನೆ.
ಹ್ಞೂ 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 ಹ್ಞೂ
ಈ ಕೇಸ್ಗಳಲ್ಲಿ ನೋಡಿ, ಐ ವಿಟ್ನೆಸ್ಗಳು ಬೇಡ.
ಹ್ಞೂ
ಫಸ್ಟ್ ಆಫ್ ಆಲ್ ದರ್ಶನ್ ಅವರ ಶೂನಲ್ಲಿ ಇದ್ದಂತಹ ಮಣ್ಣಿನ ಸ್ಯಾಂಪಲ್ ಮತ್ತು ಆ ಒಂದು ಶೆಡಲ್ ಇರುವಂತಹ ಮಣ್ಣಿನ ಸ್ಯಾಂಪಲ್ ಹೊಂದಾಣಿಕೆ ಬಗ್ಗೆ ಅವರು ರಿಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
That is a soil examination. ಅದ್ರ ಬಗ್ಗೆ ಒಂದು ಕನ್ಕ್ಲೂಷನ್ ಬಂದಿದೆ. ಅಂದ್ರೆ ಇವರಲ್ಲಿ ಇದ್ರು ಅಥವಾ ಅಲ್ಲಿ ಹೋಗಿರೋ ಒಂದು ಟ್ರೇಸಸ್ ಇವ್ರಿಗಿದೆ, but that doesn't ascertain the time.
ಹ್ಞೂ ಹ್ಞೂ ಹ್ಞೂ
Okay, second thing, ಇವ್ರು ಯಾವ ಟೈಮಲ್ಲಿ ಹೋಗಿದ್ರು ಅನ್ನೋದಕ್ಕೆ ಡಿಜಿಟಲ್ ಎವಿಡೆನ್ಸಸ್ಗಳು ಇದಕ್ಕೆ ಇಂಪಾರ್ಟೆಂಟ್ ಆಗಿ ಬರುತ್ತೆ.
ಹ್ಞೂ ಹ್ಞೂ
ಮೊಬೈಲ್ ಟವರ್ ಲೊಕೇಶನ್ ಇರ್ಬೋದು, ಮತ್ತೆ CCTVಗಳೇನು ಕ್ಯಾಪ್ಚರ್ ಆಗಿದೆ ಅದಿರಬಹುದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅವರು CCTV ಏನಿದೆ, ಅವ್ರ ಶೆಡ್ಯೂಲ್ ಇರುವಂಥ CCTVನೇ ಆಗಬೇಕು ನೆಸೆಸಿಟಿ ಇಲ್ಲ.
ಓಕೆ.
ಹೊರಗಡೆ ರೋಡಲ್ಲಿರುವಂಥ ಎಷ್ಟೋ CCTVಗಳನ್ನ ಮಾಧ್ಯಮದಲ್ಲೇ ನಾವು ಫಸ್ಟ್ ಒಂದೆರಡು ದಿನ ನೋಡ್ತಾ ಇದ್ವಿ ನಾವು ಅದನ್ನ.
ಹ್ಞೂ ಹ್ಞೂ
ಸೊ ಅದೆಲ್ಲ ಕೂಡ ಯಾವ ರಸ್ತೆಯಿಂದ ಯಾವ ಗಾಡಿ ಯಾವ ಡೈರೆಕ್ಷನ್ಗೆ ಹೋಯ್ತು, ಅಲ್ಲಿಂದ ಕೂಡ ಆ ಲೊಕೇಶನ್ ಅಲ್ಲಿ ಹೋಯ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಬಂದಿರತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಲೊಕೇಶನ್ ಇದ್ಕೊಂಡು ಯಾವುದೇ ಒಂದು ಆಕ್ಟಿವ್ ಕಾಲ್, SMS ಬಂದಿರಬಹುದು ಅಥವಾ ಆಕ್ಟಿವ್ ವಾಯ್ಸ್ ಕಾಲ್ ರಿಸೀವ್ ಮಾಡಿರ್ಬೋದು, ಕಳಿಸಿರ್ಬೋದು.
ಹ್ಞೂ ಹ್ಞೂ ಹ್ಞೂ
The moment the network interface ಆದ ತಕ್ಷಣ ಅದು it takes a geo tagging, latitude longitude ಅದು ತಗೊಳತ್ತದು.
ಹ್ಞೂ ಹ್ಞೂ okay. ಹ್ಞೂ ಓಕೆ.
ಆ ಜಾಗದಲ್ಲಿ ಅವ್ರು ಇದ್ರು ಅನ್ನೋದಕ್ಕೆ ಅದೊಂದು ವಿಚಾರ ಬರುತ್ತೆ ಅದರಲ್ಲಿ.
ಹ್ಞೂ ಹ್ಞೂ
Apart from this tower location, ಆ ಟವರ್ ಇಂದ ಅವ್ರ ಮೊಬೈಲ್ಗೆ ಸಿಗ್ನಲ್ ಬರ್ತಿತ್ತು ಅನ್ನೋದು ಒಂದು ಕ್ಯಾಟಗರಿ ಆಯ್ತು ಅಂತ ಕೇಳಿದ್ರೆ, ಅವರಲ್ಲಿ ಇದ್ರು ಅನ್ನೋದಕ್ಕೆ ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ಬರ್ತಾ ಹೋಗುತ್ತೆ ಅಲ್ಲಿ.
okay. ಹ್ಞೂ ಹ್ಞೂ
ಸೊ ಇಷ್ಟೆಲ್ಲ ಆದ್ಮೇಲಿಂದ ಮೆಡಿಕಲ್ ಎವಿಡೆನ್ಸು ಈ ತರ ಹೊಡೆತ ಬಿದ್ದಿದ್ದಕ್ಕೆ ಸತ್ರು, ಬಟ್ ಯಾರು ಹೊಡೆದಿದ್ದು ಪ್ರಶ್ನೆ ಬರ್ಬೇಕಾದ್ರೆ ಹೊಡೆದಂತ ವೆಪನ್ಗಳ ಮೇಲಿರುವಂತ ಕೆಲವು DNA samples ಇರ್ಬೋದು, ಫಿಂಗರ್ ಪ್ರಿಂಟ್ ಸ್ಯಾಂಪಲ್ಸ್ಗಳಿರ್ಬೋದು.
ಹ್ಞೂ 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 ಹ್ಞೂ
ಅದರಿಂದ ಯಾರ್ಯಾರು ಮುಟ್ಟಿದ್ರು ಅದು ಗೊತ್ತಾಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಆ ಮುಟ್ಟಿರೋ ಒಂದು ರಾಡ್ ಇಂದನೇ ಅವನಿಗೆ ಹೊಡೆದಿದ್ದಾರೆ ಅನ್ನೋ ವಿಚಾರ ಗೊತ್ತಾಗ್ತಾ ಹೋಗುತ್ತೆ.
ಹ್ಞೂ
ಸೊ ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಮಾಡಿದಾಗ you get the complete narration of the whole crime scene.
ಹ್ಞೂ okay Okay, ನಾನು
This is the importance of a forensic team.
Fine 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 Phanindra ಅವರು, ನಾನು ಮತ್ತೆ ಮಾತಾಡ್ತೀನಿ ನಿಮ್ಮನ್ನು. ಇದೀಗ ನಾನು ದಿಲೀಪ್ ಕುಮಾರ್ ಅವ್ರ ಬಳಿ ಕೂಡ ಒಂದೊಂದು ಪ್ರಶ್ನೆ ಇದೆ. ಒಬ್ಬ ವ್ಯಕ್ತಿ ಆ ಒಂದು ಘಟನಾ ಸ್ಥಳದಲ್ಲಿ ಇದ್ದರು ಎನ್ನುವುದನ್ನು ಎಸ್ಟಾಬ್ಲಿಷ್ ಮಾಡುವುದಕ್ಕೂ ಇದ್ದ ಮಾತ್ರಕ್ಕೆ ಇವನೇ ಮುಗಿಸಿದ್ದಾನೆ ಅಂತ ಹೇಳುವುದಕ್ಕೂ ವ್ಯತ್ಯಾಸ ಇದೆಯಾ? ಇಲ್ಲಿ ದರ್ಶನ್ ಕಡೆ ವಕೀಲರೇನಾದರೂ, ಸ್ವಾಮಿ ನಾವು ಪಟ್ಟಣಗೆರೆ ಶೆಡ್ಗೆ ದರ್ಶನ್ ಹೋಗಿಲ್ಲ ಅಂತ ನಾವು ಹೇಳ್ತಾ ಇಲ್ಲ, ದರ್ಶನ್ ಶೂನಲ್ಲಿ ಸಿಕ್ಕಂಥ ಮಣ್ಣಿಗೂ ಮಣ್ಣಿನ ಮಾದರಿಗೂ ಪಟ್ಟಣಗೆರೆ ಶೆಡ್ನ ಮಣ್ಣಿಗೂ ಮ್ಯಾಚ್ ಆಗ್ತಿದೆ ಅಂತ ಹೇಳಿದ್ರೆ ನಾವೇ ಹೇಳ್ತಾ ಇದ್ದೀವಲ್ಲ ಸ್ವಾಮಿ, ಎಸ್ ಹೋಗಿದ್ದು ನಿಜ, CCTV ಆದರೂ ನೋಡ್ಕೊಳ್ಳಿ, ನಾವೇ ಒಪ್ಕೊಳ್ತಾ ಇದ್ದೀವಲ್ಲ ಹೋಗಿದ್ದು ಹೌದು, ಹೊಡೆದು ಬಿಟ್ಟಿದ್ರು ಅಂತ ಆ ವ್ಯಕ್ತಿಗೆ ಮಾಹಿತಿ ಬರುತ್ತೆ, ಅವಾಗ ಹೋಗಿರ್ತಾರೆ ಅವರು ಯಾಕ್ರೋ ಹಿಂಗೆ ಮಾಡಿದ್ದೀರಾ ಅಂತ ಹೇಳಿ ಅವರು ಒಂದು ಎರಡೇಟ್ ಹೊಡೆದ್ರು, ವಾಪಸ್ ಬಂದರು. ಯಾವಾಗ ನಾನು ಘಟನಾ ಸ್ಥಳದಲ್ಲೇ ಇರಲಿಲ್ಲ ಅಂತ ಬಂದಾಗ ಇದು ಎಸ್ಟಾಬ್ಲಿಷ್ ಮಾಡೋದು ಓಕೆ. ಅದರ್ವೈಸ್ ಏನಾಗುತ್ತೆ ಇದರಲ್ಲಿ? ಇದ್ದಿದ್ದು ನಿಜ, ಸಾಯಿಸಿದ್ದು ನಾನಲ್ಲ, ಒಂದೇಟ್ ಹೊಡೆದಿದ್ದು ನಿಜ, ನನ್ನ ಉದ್ದೇಶ ಅವನಿಗೆ ಬುದ್ಧಿ ಕಲಿಸುವುದಾಗಿತ್ತೇ ವಿನಃ ಅವನು ಕೊಲ್ಲೋ ಉದ್ದೇಶ ನನಗಿರಲಿಲ್ಲ, ನನ್ನ ಬಂದ ಮೇಲೆ ಆಗಿದ್ದಂಥ ಘಟನೆಗಳಿಗೆ ನಾನು ಜವಾಬ್ದಾರ ಅಲ್ಲ ಅಂಥೇಳಿ ದರ್ಶನ್ ಕಡ ವಕೀಲರು ವಾದ ಮಾಡಬಹುದಾ?